ಪ್ರಣಾಳಿಕೆಯಲ್ಲಿ 2014ರಲ್ಲಿ ಹಾಕಿದ್ದಾರೆ. ಬಟ್ ಇವತ್ತು 95ನೇ ಇಸ್ವಿದು ಆಕ್ಟ್ ಬಗ್ಗೆ ಮಾತನಾಡ್ತಾರೆ. ಕರ್ನಾಟಕ ಬಿಜೆಪಿಯವರು ಯಾವಾಗ್ಲೂ ಪರ ಇದ್ರು, ಇದ್ದಕ್ಕಿದ್ದಂಗೆ ಡ್ಯೂಟರ್ನ್ ಮಾಡ್ಬಿಟ್ಟಿರೋದು.
ಅನ್ವರ್ ಮನ್ಪಾಡಿ ಅವರ ರಿಪೋರ್ಟ್ ಇಟ್ಕೊಂಡು ಮಾತಾಡ್ತಿರೋದು ಹೌದು.
ನಮ್ಮ ಸರ್ಕಾರದ ಅವಧಿಯಲ್ಲಿ ಕೊಟ್ಟಿರ್ತಕ್ಕಂಥ ನೋಟಿಸ್ಗೆ
ಆದ್ರೆ ಅನ್ವರ್ ಮನ್ಪಾಡಿ
ಆಯ್ತು, ಮುಗಿಸಿ.
ಅಲ್ಲ, 3 ನೋಟಿಸ್ ನೀವು ಕೊಟ್ಟಿದ್ದೀರಿ.
ಸರ್, ಒಂದ್ ಸೆಕೆಂಡ್, ಅದ್ರಲ್ಲಿ 13 ಜನ
ಅಲ್ಲೇ BJP ಅವ್ರ ಸರ್ಕಾರ ನಡೆದಾಗ ನೋಟಿಸ್ ಕೊಡ್ತೀರಿ, ಇಲ್ಲಿ ಬಂದು ಇಶ್ಯೂ ಮಾಡ್ತೀರಿ.
ದರೋಡೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ಹಿಂದೂ ಉಳುಮೆ ಆಗ್ತಾ ಇರ್ತಕ್ಕಂಥ ಜಮೀನು 3 ಕೋಟಿ 41 ಲಕ್ಷ ಎಕರೆ. ಅದರಲ್ಲಿ ಇಡೀ ವಕ್ಫ್ನ ಜಾಗ, ಅದು ಟೋಟಲ್ ಕಲ್ಟಿವೇಬಲ್ ಅಲ್ಲ, ಉಳುಮೆ ಆಗ್ತಾ ಇರೋದಲ್ಲ, ಇಡೀ ವಕ್ಫಿನ ಜಾಗ 1,22,000 ಕೋಟಿ ಹಿಂದೆ ಇದ್ದಿದ್ದು.
ಪಾರ್ಟಿ ಏನ್ ಮಾತಾಡ್ತಾರೆ? ಒಂದ್ ಸೆಕೆಂಡ್,
ಅವಕಾಶಕ್ಕಾಗಿ ಧನ್ಯವಾದಗಳು ಸರ್.
ಅಲ್ಲ, ಒಂದ್ ಸೆಕೆಂಡ್ ಆಯ್ತು, ಏನಿಲ್ಲ.
ಸರ್, ನಾನು 5 ಮಿನಿಟ್ಸ್ ಮುಗಿಸ್ಬಿಡ್ತೇನೆ.
ಈಗ ಫಸ್ಟ್ ವಿಜಯ ಮಾಡ್ಬೇಕು, ನೀವು ಮಾತಾಡ್ತೀರಾ?
ಸರ್, 5 ನಿಮಿಷ ಮುಗಿಸ್ತೇನೆ.
ಅಲ್ಲ ಸರ್, ವಿಜೇಂದ್ರ 5 ಮಿನಿಟ್ಸ್ ಮುಗಿಸ್ಬಿಡ್ತೇನೆ. ಮಾಡ್ಲಿ ಅಶೋಕ್ ಅವ್ರು ಮಾತಾಡ್, ವಿಜೇಂದ್ರ ಅವರು 5 ಮಿನಿಟ್ಸ್, 5 ಮಿನಿಟ್ಸ್ ಮುಗಿಸ್, ಜಲ್ದಿ
ಆಯ್ತು, ವಿಜಯೇಂದ್ರ 5 ಮಿನಿಟ್ಸ್. ವಿಜೇಂದ್ರ ಅವ್ರೆ, ಅವ್ರು 5 ನಿಮಿಷ ಮುಗಿ.
ಅಲ್ಲ, 5 ನಿಮಿಷ ಮುಗಿಸ್ತೇನೆ ಸ್ವಾಮಿ.
ಮುಗಿಸ್ತೇನೆ.
ಅಲ್ಲ, ಆಯ್ತು, ಯಾರು ಒಬ್ರು
ಅಲ್ಲಲ್ಲ, ಜಲ್ದಿ ಮುಗಿಸ್ತೇನೆ.
5 ನಿಮಿಷ ಮುಗಿಸ್ತೇನೆ.
ಮಾತಾಡ್ತಿಲ್ಲ,
5 ನಿಮಿಷ ಸರ್. ಅಲ್ಲ, ನೀವೆಲ್ಲ ಟೈಮ್ ತಗೋತೀರಾ?
ಯಾರು ರಿಪೀಟ್ ಮಾಡೋದಿಲ್ಲ.
ಅವ್ರು ಮಾತಾಡ್ತಾರೆ.
5 ಮಿನಿಟ್ಸ್ ಅಲ್ಲಿ ಮುಗಿಸ್ಬಿಡ್ತೀನಿ. ಅಲ್ಲ, 5 ಮಿನಿಟ್ಸ್ ಮುಗಿಸ್ಬಿಟ್ಟು ನಮ್ಗೆ ಅವಕಾಶನೇ ಸಿಕ್ಕದಿಲ್ಲ.
ನಿಲುವಳಿ ಸೂಚನೆ ಕೊಟ್ಟಿರೋ ನಾವು,
ಯಾವಾಗಾದ್ರೂ ಸಿಕ್ಕದು.
ಈ ಕಡೆ ಒಬ್ಬರು, ಆ ಕಡೆ ಒಬ್ಬರು ಕೊಡಿ.
5 ನಿಮಿಷ, 5 ನಿಮಿಷ, 5 ನಿಮಿಷ ಮುಗಿಸ್ತೀನಿ.
ನಿಲುವಳಿ ಸೂಚನೆ ಕೊಟ್ಟಿರೋ ನಾವು.
ಈ ಟೈಮ್ ಅಲ್ಲಿ ಮುಗಿತಿತ್ತು.
ಈಗ ನಿಲುವಳಿ ಸೂಚನೆ ಸಾರ್ವಜನಿಕ
5 ನಿಮಿಷ ಮುಗಿಸ್ತೀನಿ.
ನೀವು ಮಾತಾಡಿ.
ಮಹತ್ವದ ವಿಷಯವಾಗಿ ಪರಿವರ್ತನೆ ಆಗಿದೆ.
5 ನಿಮಿಷ ಮುಗಿಸ್ತೇನೆ ಸ್ವಾಮಿ.
ಫಸ್ಟ್ ನಮ್ ಕಡೆ ಇಬ್ರು ಮಾತಾಡ್ಬೇಕು.
ಎಲ್ಲ ಮಾನ್ಯ ವಿರೋಧ
ಸನ್ಮಾನ್ಯ ಅಧ್ಯಕ್ಷ,
ಈಗ ಸಾರ್ವಜನಿಕ ಮಹತ್ವದ ವಿಷಯವಾಗಿ ಪರಿವರ್ತನೆ ಆಗಿದೆ. ಸಾರ್ವಜನಿಕ ಮಹತ್ವದ ವಿಷಯ ಆದ್ರೆ ಎಲ್ಲರೂ ಕೂಡ ಮಾತನಾಡ್ಲಿಕ್ಕೆ
ಆಯ್ತು,
ಮೊದಲು ನಾವು
ಅವಕಾಶ ಇದೆ.
5 ಮಿನಿಟ್ಸ್ ಮಾತಾಡಿ.
ಮಾತಾಡ್ತೀವಿ,
ವಿರೋಧ ಪಕ್ಷದ ನಾಯಕರು ಆ ಕಡೆಯಿಂದ ಮಾತಾಡಿದ್ದಾರೆ, ಈ ಕಡೆಯಿಂದ ಒಬ್ರು ಮಾತಾಡ್ಲಿ, ಆಮೇಲೆ ನಿಮ್ಗೆ ಕೊಡ್ತಾರೆ.
ಮಾತಾಡ್ಲಿ, ಮತ್ತೆ ಅವ್ರು ಮಾತಾಡ್ಲಿ, ತಾವು ಮತ್ತೆ ಮಾತಾಡಿ, ಮೊದಲು ಮಾತಾಡ್ಲಿ ಅಧ್ಯಕ್ಷರು, ತಾವು ಮತ್ತೆ ಮಾತಾಡಿ.
ಅಧ್ಯಕ್ಷರೇ, ಈ ರೀತಿ ಅವರು ಡಿಕ್ಟೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ.
2 ಮಿನಿಟ್ಸ್ ಅಲ್ಲಿ ಮಾತಾಡ್ತಾರೆ ಅಂತ ಹೇಳ್ತಾರಲ್ಲ
ಒಬ್ರು ನಾವು ಮಾತಾಡಲೇಬಾರ್ದು
ನಾವು
ವಿಜೇಂದ್ರ ಅವರು.
ಹಾಗಾದ್ರೆ.
2 ಮಿನಿಟ್ಸ್ ನೀವು ಮಾತಾಡಿ, ರಿಜ್ವಾನ್ ಮಾತಾಡಿ ಬೇಗ.
ಧನ್ಯವಾದಗಳು ಸನ್ಮಾನ್ಯ ಅಧ್ಯಕ್ಷರೇ.
2 ಮಿನಿಟ್ಸ್ ಬೇಗ, ಫಾಸ್ಟ್ ಫಾಸ್ಟ್.
ಈಗ ವಕ್ಫ್ ಇಶ್ಯೂ ಇಟ್ಕೊಂಡು ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು 3 ಗಂಟೆಗಳ ಕಾಲ ಮಾತನಾಡಿದ್ದಾರೆ. ಮಾತನಾಡಿ ಬಹಳ ವಿಸ್ತಾರವಾಗಿ ಒಂದೊಂದು ಎಕರೆ ಜಮೀನು ಎಲ್ಲೆಲ್ಲಿ ಯಾವ್ಯಾವ ಪ್ರಕರಣ ಏನಾಗಿದೆ ಅಂತ ಎಲ್ಲ ಹೇಳ್ಕೊಂಡು ಬಂದಿದ್ದಾರೆ. ಆದ್ರೆ ಸನ್ಮಾನ್ಯ ಅಧ್ಯಕ್ಷರೇ, ವಕ್ಫ್ ಎಷ್ಟು ಸೀರಿಯಸ್ ಇಶ್ಯೂ ಆಗಿದೆ, ಈ ಇಶ್ಯೂವಿನ ಜನರ ಮೇಲೆ ಏನ್ ಪರಿಣಾಮ, ಇದು ಗಾತ್ರ ಎಷ್ಟಾಗಿದೆ ಅಂತ ಆದ್ರೂ ಕೂಡ ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ವಿರೋಧ ಪಕ್ಷದ ನಾಯಕರು ಮಾತನಾಡಿದ್ರು, ಅವ್ರ ಪಕ್ಷದ ಒಂದು ದೊಡ್ಡ ಇಶ್ಯೂ ವಕ್ಫ್ ಅಂತ ಹೇಳಿ ಅವ್ರ ಪಕ್ಷದಲ್ಲಿ ಮೂರ್ ಮೂರ್ ತಂಡದ ನಾಯಕರು ಜನರ ಹತ್ರ ಹೋಗ್ತಾ ಇದ್ದಾರೆ, ಜನರಿಗೆ ಭೇಟಿ ಮಾಡ್ತಾ ಇದ್ದಾರೆ, ವಕ್ಫ್ ಬಗ್ಗೆ ಏನೋ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ. ಅಫಿಷಿಯಲ್ ಬಿಜೆಪಿಯಿಂದನೂ ಮಾಹಿತಿ ಕೊಡ್ತಾ ಇದ್ದಾರೆ, ರೆಬೆಲ್ ಬಿಜೆಪಿಯವರು ಕೂಡ ವಕ್ಫ್ ವಿಚಾರ ಇಟ್ಕೊಂಡು ಇಡೀ ರಾಜ್ಯ ವ್ಯಾಪಿ ಎಲ್ಲಾ ಕಡೆ ಸಂಚಾರ ಮಾಡಿಸ್ತಾ ಇದ್ದಾರೆ. ಅಫಿಷಿಯಲ್ ಬಿಜೆಪಿದು ಅದೇ ಸಬ್ಜೆಕ್ಟ್ ಆಗಿದೆ, ರೆಬೆಲ್ ಬಿಜೆಪಿದು ಅದೇ ಸಬ್ಜೆಕ್ಟ್ ಆಗಿದೆ. ಸನ್ಮಾನ್ಯ ಅಧ್ಯಕ್ಷರೇ, ಅಲ್ಲ ಒಂದ್ ನಿಮಿಷ,
ರೆಬೆಲ್ BJP ಅಂತ ಏನ್ ಹೇಳ್ತಾ ಇದ್ದಾರೆ? ನಿಮ್ಗೆ ಯಾರು ಹೇಳಿದ್ರು ರೆಬೆಲ್ ಅಂತ?
ದಯಮಾಡಿ ವಿಷಯಕ್ಕೆ ಬನ್ನಿ,
ಹೌದು ಹೌದು ಹೌದು,
ನಿಮ್ಮಲ್ಲಿ ರೆಬೆಲ್ ಇರುದು.
ದಯಮಾಡಿ ವಿಷಯಕ್ಕೆ ಬನ್ನಿ, ದಯಮಾಡಿ ವಿಷಯಕ್ಕೆ
ನೀವು ಮುಖ್ಯಮಂತ್ರಿ
ಬಿಟ್ಟು
ಬನ್ನಿ.
ನಮ್ಮಲ್ಲಿ ರೆಬೆಲ್ ಇಲ್ಲ.
ಯತ್ನಾಳ್ ಅಂದ್ರೆ ಬಿಟ್ಟು
ಮಾತಾಡ್ತಾರೆ.
ನಿಮ್ಮ ಯತ್ನಾಳ್ ರೆಬಲ್
ಹೋಗ್ತಾ ಇದ್ದಿಲ್ಲ
ಭರತ್
ಅಲ್ವೋ?
ಅವರಲ್ಲಿ.
ನಿಮ್ಮಲ್ಲಿ
ನಿಮ್ಮ ಯತ್ನಾಳ್ ರೆಬಲ್ ಅಲ್ವೋ?
ನಿಮ್ಗೆ ಬೇಕಾದ್ರೆ ಮಾತಾಡ್ತಾರೆ.
ಯತ್ನಾಳ್
ವಾಪಸ್ಸು
ನೀವು ಮಾತಾಡ್ತಾರೆ ಅದಕ್ಕೆ
BJP ಯತ್ನಾಳ್ ನಿಮಗೆ ರೆಬಲ್ ಅಲ್ವೋ?
ಒತ್ತು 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 ಕಿತ್ಕೊಂತೀನಿ ಅಂದ್ರಲ್ಲ, ಅದು
ಈಗ ನೀವು ಮಾತಾಡಿ, ನೀವ್ ಏನ್ ಬೇಕಂತ ಮಾತಾಡ್ತೀರಿ.
ರಮೇಶ್ ಜಾರಕಿಹೊಳಿ ರೆಬಲ್ ಅಲ್ವೋ?
ಈಗ ಅವ್ರು ಮಾತಾಡ್ತಾರೆ, ಮಾತಾಡಬಾರ್ದು ಅಂತ ಹೇಳಿದ್ರೆ
ಯತ್ನಾಳ್ ಅವರು ರೆಬಲ್ ಅಲ್ವೋ? ರಮೇಶ್ ಜಾರಕಿಹೊಳಿ ರೆಬಲ್ ಅಲ್ವೋ?
ಈಗ
ನೀವು ಹೊರಬನ್ನಿ.
ನಾರಾಯಣ ಸ್ವಾಮಿ ಅವರೇ,
ನೀವು ಹಿಂದೂ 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 ಎಲ್ಲ ಒಂದು, ಆಮೇಲೆ ನಾ ಮುಂದು ನಾ ಮುಂದು ನಾ ಮುಂದು.
ನಾರಾಯಣ ಸ್ವಾಮಿ ಅವರೇ, ರಿಜ್ವಾನ್ಗೆ ಮಾತಾಡ್ಲಿಕ್ಕೆ ಬಿಡಿ.
ನಿಮ್ಮ ಹಿಂದುತ್ವನೂ ಇಲ್ಲ, ಏನೂ ಇಲ್ಲ. ನಿಮ್ಮಲ್ಲಿ ರೆಬಲ್ ಇದೆ, ಅಲ್ಲೇ ಇದ್ದಾರೆ.
ನಾರಾಯಣ ಸ್ವಾಮಿ ರಿಜ್ವಾನ್ಗೆ ಮಾತಾಡ್ಲಿಕ್ಕೆ ಬಿಡಿ.
Very good hero, rebel hero.
Narayana Swamy ರಿಜ್ವಾನ್ಗೆ ಮಾತಾಡ್ಲಿಕ್ಕೆ ಬಿಡಿ. ಅಶ್ವಥ್ ಅವರೇ, ಅನ್ನೆಸೆಸರಿ ಇಂಟರ್ಫಿಯರ್ ಮಾಡಬೇಡಿ.
ಯಾವ ರೀತಿ ಭಾರತೀಯ ಜನತಾ ಪಕ್ಷದ ನಾಯಕರು ಸದನದ ಒಳಗಡೆ ಸರ್
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ನಾನು ಎಲ್ಲ ಸದಸ್ಯ ಮತ್ತೊಮ್ಮೆ ಹೇಳ್ತೇನೆ ನೋಡಿ, ಒಂದು 5-5 ನಿಮಿಷ 3 ನಿಮಿಷ ಮಾತಾಡಿ. ಮತ್ತೆ ನೀವೆಲ್ಲ ಅಲ್ಲ, ನೀವೆಲ್ಲ ಅರ್ಥ ಮಾಡಿಕೊಳ್ಳಿ. ಅವರು ಮಾತಾಡುವಾಗ ಅವ್ರಿಗೆ ಏನ್ ಬೇಕಾದ್ರೂ ಮಾತಾಡ್ಲಿಕ್ಕೆ ಒಂದು ಈ ಅಸೆಂಬ್ಲಿ ಒಳಗಡೆ ಅವ್ರಿಗೆ privilege, no one can question, any authority question ಮಾಡ್ಲಿಕ್ಕಿಲ್ಲ. ನೀವು ಮಾತಾಡೋ ಕೂಡ, ನೀವೇನೇ ಮಾತಾಡೋ ಕೂಡ, ಯಾವುದೇ ಕೋರ್ಟ್ ಏನಿರ್ಲಿ, ಏನು ಇಲ್ಲಿ ಯಾರಿಗೆ ಇಲ್ಲ, ನಾನು ಹೇಳಿ ಕೇಳಿ. ಅದಕ್ಕಾಗಿ ಎಲ್ಲ ಕೂಡ ಸಕಾರಾತ್ಮಕವಾಗಿರುವಂತದ್ದು, ಯಾರು ಕೂಡ ಅಫೆಂಡ್ ಆಗದ ರೀತಿಯಲ್ಲಿ ಜನರಿಗೆ ಪ್ರಯೋಜನ ಆಗುವಂತ ವಿಚಾರವನ್ನು ಇಬ್ರು ಕಡೆ ಚರ್ಚೆ ಮಾಡಲಿ.
ಮತ್ತವ್ರು ಅವ್ರು ಮಾತಾಡುವಾಗ ಮಾತಾಡ್ತಾರಂತೆ.
ಸರ್ ಈಗ ಸರ್ ದಯವಿಟ್ಟು ಬಾಸ್ ಒಂದ್ 5 ನಿಮಿಷ ಮಾತಾಡಿ.
ಸರ್, ನಮ್ಮ
ವಕ್ಫ್ ಈಗ ಸದನದ ಒಳಗಡೆ ಮತ್ತೆ ಸದನದ ಹೊರಗಡೆ ಯಾವ ರೀತಿ ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರು ಮಾತನಾಡ್ತಾ ಇದಾರೆ ಅಂದ್ರೆ, ಇದು ವಕ್ಫ್ ವರ್ಸಸ್ ರೈತರ ಇಶ್ಯೂ, ಇದು ವಕ್ಫ್ ವರ್ಸಸ್ ಹಿಂದೂಗಳ ಇಶ್ಯೂ. ವಕ್ಫ್ ಅಂದ್ರೆ ಮುಸ್ಲಿಮು, ರೈತರು ವಕ್ಫ್ ಇಂದ ತೊಂದರೆ ಆಗಿದೆ ರೈತರಿಗೆ, ಮತ್ತೆ ಹಿಂದೂಗಳಿಗೆ ತೊಂದರೆ ಆಗಿದೆ ಅಂತ ರೀತಿಯಲ್ಲಿ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಕ್ಕೆ ಹೊರಟಿದ್ದಾರೆ.
ಇವ್ರ ಕರೆಯಪ್ಪ, ಇವರೇ ವಿಪ್ ವಿಪ್
ಆದ್ರೆ ನೀವು ಸ್ವಲ್ಪ ಹಿನ್ನೆಲೆ ಸನ್ಮಾನ್ಯ ಅಧ್ಯಕ್ಷರು ನೋಡಿದ್ರೆ, ಭಾರತೀಯ ಜನತಾ ಪಕ್ಷದ ನಾಯಕರು ಇತ್ತೀಚೆಗೆ ವಕ್ಫ್ ಅನ್ನು ಇಶ್ಯೂ ಮಾಡಿರ್ತಕ್ಕಂಥದ್ದು. ಈ ಹಿಂದೆ ಭಾರತೀಯ ಜನತಾ ಪಕ್ಷದ ನಾಯಕರು ಯಾವಾಗ್ಲೂ ವಕ್ಫ್ ಇಶ್ಯೂ ಅನ್ನು ಎತ್ಕೊಂಡ್ರೆ ವಕ್ಫ್ ಬೋರ್ಡ್ ಪರಾನೇ ನಿಂತಿರ್ತಕ್ಕಂಥದ್ದು.
ಒಂದು ನಾಲ್ಕು ನಾಲ್ಕು ಜನ
ಎಂದೂ ಕೂಡ ಹಿಂದಿನ BJP ವಕ್ಫ್ ಬೋರ್ಡ್ ವಿರುದ್ಧವಾಗಿ ಮಾತನಾಡಿಲ್ಲ.
ಯಾರು ನಾಲ್ಕು ಜನ ಮಾತಾಡ್ತಾರೆ ಕೇಳಿ, ಅದರಲ್ಲಿ ಮಾತಾಡೋರು 4 ಮೆಂಬರ್ಸ್
ಇದೇ ಬಿಜೆಪಿಯ ಸರ್ಕಾರ ಇದ್ದಾಗ ಫಸ್ಟ್ ಟೈಮ್ ಬಂದಾಗ ಅನ್ವರ್ ಮಾನಿಪಾಡಿ ಅವ್ರಿಗೆ ಮೈನಾರಿಟಿ ಕಮಿಷನ್ ನ ಅಧ್ಯಕ್ಷರು ಮಾಡಿದ್ರು.
5 ಜನ ಮಾತಾಡ್ಲಿ, 4 ಜನ 4 ಜನ ಮಾತಾಡ್ಲಿ, 4 ಜನ ಮಾತ್ರ ರಿಪ್ಲೈ ಮಾಡ್ತಾರೆ
ಸನ್ಮಾನ್ಯ ಯಡಿಯೂರಪ್ಪನವರು ಮೈನಾರಿಟಿ ಕಮಿಷನ್ ನ ಅಧ್ಯಕ್ಷರು ಅನ್ವರ್ ಮಾನಿಪಾಡಿ ಅವ್ರಿಗೆ ಮಾಡಿದ್ರು.
ಅಷ್ಟೇ. ಸ್ವಲ್ಪ ಹತ್ರ ಕೇಳಿ,
ಅನ್ವರ್ ಮಾನಿಪಾಡಿ ಅವ್ರ ಮುಖಾಂತರ ವಕ್ಫ್ ಬೋರ್ಡ್ ಮೇಲೆ ಒಂದು ರಿಪೋರ್ಟ್ ಅನ್ನು ಮಾಡಿಸ್ಕೊಂಡ್ರಿ ನೀವು.
ಅಶ್ವತ್ಥ ಕೇಳಿ, 4 ಜನ ಯಾರು ಮಾತಾಡ್ಲಿಕ್ಕೆ ಅಂತ ಹೇಳಿ.
ಆ ರಿಪೋರ್ಟ್ ಬಹಳ ಸ್ಪಷ್ಟವಾಗಿ ಆ ರಿಪೋರ್ಟ್ ಏನ್ ಹೇಳುತ್ತೆ, 2012ನ ಇಸ್ವಿಯಲ್ಲಿ ಅನ್ವರ್ ಮಾಣಿಪಾಡಿ ರಿಪೋರ್ಟ್, ಅವರು ಎಲ್ಲ 29,000 ಸ್ಕ್ವೇರ್ ಫೀಟ್ ಜಾಗ ವಕ್ಫ್ ಬೋರ್ಡ್ ಗೆ ಬರ್ಬೇಕಾಗಿದೆ ಇವತ್ತಿನ ಪರಿಸ್ಥಿತಿಯಲ್ಲಿ. ಅದರಲ್ಲಿ 23,000 ಸ್ಕ್ವೇರ್ ಫೀಟ್ ಎನ್ಕ್ರೋಚ್ ಆಗಿದೆ ಅಂತ ಅನ್ವರ್ ಮಾಣಿಪಾಡಿ ಅವರು ಹೇಳ್ತಾರೆ.
ವಿಪ್ ಅವರು
23,000 ಸ್ಕ್ವೇರ್ ಫೀಟ್ ಎನ್ಕ್ರೋಚ್ ಆಗಿದೆ ಅಂತ. ಆ ಎನ್ಕ್ರೋಚ್ಮೆಂಟ್ ಅಲ್ಲಿ ಕಾಂಗ್ರೆಸ್ ಪಕ್ಷದ ಬಹಳಷ್ಟು ನಾಯಕರ ಹೆಸರು ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ.
ವಿಪ್ ವಿಪ್ ವಿಪ್
ಆ ಎನ್ಕ್ರೋಚ್ಮೆಂಟ್ ಅಲ್ಲಿ ಬಹಳಷ್ಟು ಪ್ರಭಾವಿಗಳ ಹೆಸರು ಕೂಡ ಉಲ್ಲೇಖ ಮಾಡಿದ್ದಾರೆ. ಆ ರಿಪೋರ್ಟ್ ಅನ್ನು ಇಟ್ಕೊಂಡು ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲಾ ಸ್ನೇಹಿತರು ಸುಮಾರು 7-8 ವರ್ಷ ಹೋರಾಟ ಮಾಡಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷರೇ, ಇದೇ ರೀತಿ ಬೇರೆ ಬೇರೆ ಸದನಗಳಲ್ಲಿ ಅನ್ವರ್ ಮಾಣಿಪಾಡಿ ರಿಪೋರ್ಟ್ ಒಪ್ಕೊಳ್ಳಿ, ಅನ್ವರ್ ಮಾಣಿಪಾಡಿ ರಿಪೋರ್ಟ್ ಬಹಿರಂಗ ಆಗ್ಬೇಕು, ಅನ್ವರ್ ಮಾಣಿಪಾಡಿ ರಿಪೋರ್ಟ್ ಮೇಲೆ ಚರ್ಚೆ ಆಗ್ಬೇಕು, ವಕ್ಫ್ ಬೋರ್ಡಿನ ಆಸ್ತಿ ಏನಾಗಿದೆಯಲ್ಲ ಆ ಆಸ್ತಿ ಬಹಳಷ್ಟು ಪ್ರಭಾವಿ ನಾಯಕರು ಒಡ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು, ಆಸ್ತಿ ಬಿಡಿಸ್ಕೊಡ್ಬೇಕು ಅಂತ ಇದೇ BJPಯವರು ಹೋರಾಟ ಮಾಡಿರ್ತಕ್ಕಂಥದ್ದು ನಾವೆಲ್ಲ ನೋಡಿಲ್ವಾ?
ನಂಬರ್ 4 ಜನ ಯಾರು ಮಾತಾಡ್ತಾರೆ? ನಂದು ಸುಮ್ಮನೆ ಕೊಡ್ಲ
ನಾವು ಅಪ್ರಿಶಿಯೇಟ್ ಮಾಡ್ತೀವಿ, ನೀವು ಏನ್ ಒಳ್ಳೇದ್ ಮಾಡಿದಿರಿ ಅದಕ್ಕೆ ಅಪ್ರಿಶಿಯೇಟ್ ಮಾಡ್ತೀವಿ. ಆದ್ರೆ ಇವತ್ತು ಯೂಟರ್ನ್ ತಗೊಂಡಿದ್ದೀರಿ, ಇವತ್ತು ಯೂಟರ್ನ್ ತಗೊಂಡಿದ್ದೀರಿ ನೀವು. ಕುಮಾರ್ ಬಂಗಾರಪ್ಪನವರು
ಶಿವಲಿಂಗ ಅವರು ರಾಯರಡ್ಡಿ
ಮಾನ್ಯ ಸರ್, ಒಂದ್ ನಿಮಿಷ ಈಲ್ಡ್.
ಹಿಂದುಳಿದ ವರ್ಗ ಮತ್ತೆ ಅಲ್ಪಸಂಖ್ಯಾತರ ಕಲ್ಯಾಣ,
ಮಾನ್ಯ ಸಭಾಧ್ಯಕ್ಷರೇ, ಇಲ್ಲ ಸರ್, ಯಾಕಂದ್ರೆ ಅನ್ವರ್ ಮಾಣಿಪ್ಪಾಡಿ ರಿಪೋರ್ಟ್ ಬಗ್ಗೆ ಅವ್ರು ಹೇಳ್ತಾ ಇರೋದ್ರಿಂದ ಇಂಟರ್ವೆನ್ಷನ್ ಮಾಡ್ತಾ ಇದೆ ಅಷ್ಟೇ, ಏನಿಲ್ಲ ವಿಜೇಂದ್ರ ಅವರೇ, ಒಂದೇ ಒಂದ್ ನಿಮಿಷ.
ನಿಮ್ಮ ಟೈಮ್ ಹೋಗ್ತದೆ, ಬೇಗ ಬೇಗ ಫಾಸ್ಟ್ ಮುಗಿಸಿ. ಆಯ್ತು, ಬೇಗ ಮುಗಿಸು.
ಇಲ್ಲ, ಆಮೇಲೆ ಅವಕಾಶ ಕೊಡ್ತೀರಾ ಅಂತ
5 ನಿಮಿಷ 5 ಜನ 3 ಜನ ಅವ್ರು ಬೇಕಾದಾಗೆ ಮಾತಾಡ್ತಾ ಇದ್ದಾರೆ ಎಲ್ಲರೂ ಸಹ.
ಬೇಗ ಹೇಳ್ತೀನಿ, ಮಾತಾಡ್ಬೇಕಾಗ್ತದೆ, ಮಾತಾಡಿ.
ಆಮೇಲೆ ಮಾತಾಡ್ಲಿ.
ಅಲ್ಲ, ಎಲ್ಲರೂ ಬೇಗ.
ಸೊ ಕುಮಾರ್ ಬಂಗಾರಪ್ಪನವರು ಬಿಜೆಪಿಯ ನಾಯಕರು, ಅವ್ರು ಶಾಸಕರಾಗಿದ್ದಾಗ ಹಿಂದುಳಿದ ವರ್ಗ ಮತ್ತೆ ಕಲ್ಯಾಣ ಅಲ್ಪಸಂಖ್ಯಾತರ ಕಲ್ಯಾಣ ಸಮಿತಿಯ ಅಧ್ಯಕ್ಷರಾಗಿದ್ರು ಸನ್ಮಾನ್ಯ ಅಧ್ಯಕ್ಷರೇ. ಅವರು ರೆಕಮೆಂಡೇಶನ್ ಅನ್ನು ಮಾಡಿದ್ದಾರೆ, ಇಲ್ಲೇ ಇದೆ ರಿಪೋರ್ಟ್ ನಮ್ಮ ಹತ್ರ. 4,663 ಎಕರೆ ಜಾಗ ಒತ್ತುವರಿ ಆಗಿದೆ, ವಕ್ಫ್ ಬೋರ್ಡ್ಗೆ ಸೇರ್ಬೇಕಾಗಿರ್ತಕ್ಕಂಥ ಜಾಗ ಒತ್ತುವರಿ ಆಗಿದೆ, ಇದನ್ನು ಸರ್ಕಾರ ಬಿಡಿಸ್ಕೊಡ್ಬೇಕು ಅಂತ ಹೇಳಿ ಕುಮಾರ್ ಬಂಗಾರಪ್ಪನವರು ಬಿಜೆಪಿಯ ನಾಯಕರು ಅವರ ಸಮಿತಿಯ ಶಿಫಾರಸು ಆಗಿದೆ. ಅಭಿನಂದನೆಗಳು, ಒಳ್ಳೇದು, welcome ಮಾಡ್ತೀವಿ. ಒಳ್ಳೆ ಕೆಲಸ ಬಿಜೆಪಿ ಅವ್ರು ಮಾಡಿದ್ರು welcome ಮಾಡ್ತೀವಿ, ಕಾಂಗ್ರೆಸ್ನವರು welcome ಮಾಡ್ತೀವಿ, ಜನತಾದಳ ಅವ್ರು ಮಾಡಿದ್ರು welcome ಮಾಡ್ತೀವಿ. ಸನ್ಮಾನ್ಯ ಅಧ್ಯಕ್ಷರೇ, ಕಿರಣ್ ರಿಜಿಜು ಅವರು ಯೂನಿಯನ್ ಮಿನಿಸ್ಟರ್, ಕೇಂದ್ರ ಸರ್ಕಾರದ ಮಂತ್ರಿ ಆಗಿದ್ದಾರೆ. ಇದೇ ವರ್ಷದ ನವೆಂಬರ್ 27ನೇ ತಾರೀಕಿಗೆ ಲೋಕಸಭೆಯಲ್ಲಿ ಉತ್ತರ ಕೊಡ್ತಾರೆ, ಕರ್ನಾಟಕ ರಾಜ್ಯದಲ್ಲಿ in Karnataka state not less than 800 properties are encroached ಅಂತ ಹೇಳ್ತಾರೆ. ಕಿರಣ್ ರಿಜಿಜು ಅವರು ಹೇಳ್ತಾ ಇರೋದು ತಮ್ಮ ಪಕ್ಷದ, ತಮ್ಮ ಸರ್ಕಾರದ ಯೂನಿಯನ್ ಮಿನಿಸ್ಟರ್. ಇದೇ ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ತಾರ್ ಅಬ್ಬಾಸ್ ನಖ್ವೀರ್ ಅವರು ಮೈನಾರಿಟಿ ಮಿನಿಸ್ಟರ್ ಇದ್ದಾಗ ರಾಜ್ಯಸಭೆಯಲ್ಲಿ ವಾಮ್ಸಿ ಪೋರ್ಟಲ್ 7 February 2022 ಇಡೀ ರಾಷ್ಟ್ರದಲ್ಲಿ ಎಷ್ಟು ವಕ್ಫ್ ಆಸ್ತಿಗಳು ಆಗಿದಾವೆ ಅದೆಲ್ಲ ರಿಜಿಸ್ಟರ್ ಆಗಿದೆ, ಕರ್ನಾಟಕದಲ್ಲಿ ಎಷ್ಟು ಆಸ್ತಿ ಆಗಿದೆ ರಿಜಿಸ್ಟರ್ ಆಗಿದೆ ಅದೆಲ್ಲ ಉಲ್ಲೇಖವನ್ನು ರಾಜ್ಯಸಭೆಗೆ ಉತ್ತರ ಕೊಡುವಾಗ ಕೊಡ್ತಾರೆ.
ನಾನು
ಎನ್ಕ್ರೋಚ್ಮೆಂಟ್ ಏನಾಗಿದೆ ಅದೆಲ್ಲ ಕೊಡ್ತಾರೆ. ನಾನು ಏನ್ ಹೇಳಕ್ಕೆ ಹೊರಟಿದ್ದೀನಿ ಅಧ್ಯಕ್ಷರೇ, BJಪಿಯವರು ಅವರ ಮ್ಯಾನಿಫೆಸ್ಟೋ ಅಲ್ಲಿ ಅವರ ಪೋಲ್ ಪ್ರಾಮಿಸ್, ಅದು ಚುನಾವಣೆಯ ಪ್ರಾಮಿಸ್, ಎಲ್ಲಿ ಎಲ್ಲಿ ವಕ್ಫ್ ಆಸ್ತಿ ಇದೆ, ಎಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದೆ ಅದೆಲ್ಲ ಬಿಡಿಸ್ಕೊಡ್ಬೇಕು, ಬಿಡಿಸ್ಕೊಡ್ತೀವಿ ಅಂತ 2014ನೇ ವರ್ಷದ ಮ್ಯಾನಿಫೆಸ್ಟೋ ಅಲ್ಲಿ ಹಾಕಿರ್ತಕ್ಕಂಥದ್ದು.
ರಿಪ್ಲೈ ರಿಪ್ಲೈ ಮಾಡ್ಬೇಕಲ್ಲ, ಅದಕ್ಕೆ ಬೇಗ ಬೇಗ ಮುಗಿಸಿ.
ಇವತ್ತು ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ಪ್ರಣಾಳಿಕೆ, ಕನ್ನಡದಲ್ಲಿ ಹೇಳಿ ಅಂತಂದ್ರೆ ಪ್ರಣಾಳಿಕೆಯಲ್ಲಿ ಉಲ್ಲೇಖ ಮಾಡಿದರೆ, ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು 95 ಆಕ್ಟ್ ಅಮೆಂಡ್ ಆದಾಗ ಇಷ್ಟೆಲ್ಲ ಬಂತು, ಇಲ್ಲಿಂದಾನೇ ಪ್ರಾಬ್ಲಮ್ ಇದು ಎಲ್ಲ ಸಮಸ್ಯೆಗಳು ಪ್ರಾರಂಭ ಆಯಿತು ಅಂತ ಹೇಳಿದ್ರಲ್ಲ, 95ನೇ ವರ್ಷದ ಆಕ್ಟ್ ಅಮೆಂಡ್ ಆಗಿರ್ತಕ್ಕಂಥದ್ದು 2014ನೇ ಇಸ್ವಿಯಲ್ಲಿ ನಿಮ್ಮ ಮ್ಯಾನಿಫೆಸ್ಟೋ ಅಲ್ಲಿ ನೀವು ಹಾಕೊಂಡಿದ್ದಾಗ ನಿಮ್ಗೆ ಗೊತ್ತಾಗಿಲ್ವಾ? ಇವತ್ತು 2024ನಲ್ಲಿ ನೀವು ಗಲಾಟೆ ಮಾಡ್ತಾ ಇದ್ದೀರಲ್ಲ, ಇದು ಒಂದು ದೊಡ್ಡ ಇಶ್ಯೂ ಮಾಡ್ತಾ ಇದ್ದೀರಲ್ಲ, ಇದು ಒಂದು ಮುಸ್ಲಿಂ ವರ್ಸಸ್ ರೈತರ ಇಶ್ಯೂ, ಮುಸ್ಲಿಂ ವರ್ಸಸ್ ಹಿಂದೂಗಳ ಇಶ್ಯೂ ಅಂತ ನೀವು ತಗೊಳ್ತಾ ಇದ್ದೀರಲ್ಲ, ಇದು ಯಾವ ಮಟ್ಟಕ್ಕೆ ನೀವು ರಾಜಕೀಯದ ಒಂದು ರೀತಿ ಅಪಪ್ರಚಾರವನ್ನು ನಿಮ್ಮ ರಾಜಕೀಯದ ಲಾಭಕ್ಕೋಸ್ಕರ ಮಾಡ್ತಾ ಇದ್ದೀರಿ ಅಂತ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ. ಅವರ ಪ್ರಣಾಳಿಕೆಯಲ್ಲಿ 2014ರಲ್ಲಿ ಹಾಕಿದ್ದಾರೆ, ಬಟ್ ಇವತ್ತು 95ನೇ ಇಸ್ವಿದು ಆಕ್ಟ್ ಬಗ್ಗೆ ಮಾತನಾಡ್ತಾರೆ. ಅವ್ರು ಯಾಕೆ ಹಾಕ್ಬೇಕಾಗಿತ್ತು? ಹಾಕ್ಬಾರ್ದಿತ್ತು. ನಮ್ಮ ಪ್ರಣಾಳಿಕೆಯಲ್ಲಿ ಇರಲಿಲ್ಲ, ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ವಕ್ಫ್ ಬಗ್ಗೆ ಉಲ್ಲೇಖ ಇರಲಿಲ್ಲ. 2014 ಅಲ್ಲಿ ಇವ್ರ ಪ್ರಣಾಳಿಕೆಯಲ್ಲಿ ಇತ್ತು. ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ ನಿಮ್ಗೆ. ನೀವು ಇಷ್ಟು ವರ್ಷ ವಕ್ಫ್ ಪರ ಇದ್ರಿ, ಇಷ್ಟು ವರ್ಷ ಕರ್ನಾಟಕ BJಪಿಯವರು ಯಾವಾಗ್ಲೂ ಪರ ಇದ್ರು, ಇದ್ದಕ್ಕಿದ್ದಂಗೆ ಯೂಟರ್ನ್ ಮಾಡ್ಬಿಟ್ಟಿರೋದು. ಇದು ಹಿಂದೆ ಯೂಟರ್ನ್ ಆಗಿರ್ಲಿಲ್ಲ.
ಯಾಕೆ ಆಗಿದ್ದೀರಿ? ಯಾಕೆ ಆಗಿದ್ದೀರಿ? ನಾನು ವಿರೋಧ ಪಕ್ಷದ ನಾಯಕರು ಮಾತನಾಡುವಾಗ ಹೇಳಿದ್ರು ಸನ್ಮಾನ್ಯ ಅಧ್ಯಕ್ಷರೇ, we were in power only for 9 years. ಬರೀ 9 ವರ್ಷ ಮಾತ್ರ ನಾವು ಪವರ್ ಅಲ್ಲಿ ಇದ್ದಿದ್ದು, 9 ವರ್ಷ ಮಾತ್ರ ನಾವು ಪವರ್ ಅಲ್ಲಿ ಇದ್ದಿದ್ದು ಅಂತ ವಿರೋಧ ಪಕ್ಷದ ನಾಯಕರು ಹೇಳಿದ್ದಾರೆ. ಆ 9 ವರ್ಷದಲ್ಲಿ ಅವ್ರು ಏನ್ ಮಾಡಿದ್ದಾರೆ ಅಂತ ನಾನು ಹೇಳ್ತೇನೆ.
ಓಕೆ,
ವಕ್ಫ್ ಇಶ್ಯೂ ಅಲ್ಲಿ ಆ 9 ವರ್ಷದಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ, ಬಿಜೆಪಿಯವರು 2008ರಿಂದ 13ನೇ ವರ್ಷವರೆಗೂ ಇಸ್ವಿವರೆಗೂ ಅವ್ರ ಸರ್ಕಾರ ಇದ್ದಾಗ 1735 ಎಕರೆಗೆ ನೋಟಿಸ್ ಕೊಟ್ಟಿದ್ದಾರೆ. ಆ 9 ವರ್ಷದಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ, 2019ರಿಂದ 2023ವರೆಗೂ ಅವ್ರ ಸರ್ಕಾರ ಬಂದ ನಂತರ 2865 ಎಕರೆಗೆ ನೋಟಿಸ್ ಕೊಟ್ಟಿದ್ದಾರೆ. ರೈತರಿಗೆ ಕೊಟ್ಟಿರೋದು, ಬಿಜೆಪಿ ಅವ್ರು ಕೊಟ್ಟಿರೋದು, ಹಿಂದೂಗಳಿಗೆ ಕೊಟ್ಟಿರೋದು ನೋಟಿಸ್. ಗಲಾಟೆನೂ ಬಿಜೆಪಿ ಅವರೇ ಮಾಡ್ತಾ ಇರೋದು. ಇದು ಹೆಂಗಿದೆ ನೋಡಿ ಅಧ್ಯಕ್ಷರೇ, ನೀವು ಅಧಿಕಾರ ಇದ್ದಾಗ ನೋಟಿಸು ನೀವು ಕೊಡ್ತೀರಿ, ಗಲಾಟೆನೂ ನೀವೇ ಮಾಡ್ತೀರಿ.
ಮಾನ್ಯ ಅಧ್ಯಕ್ಷರೇ, ಇದರಲ್ಲಿ ಒಂದು ಕರೆಕ್ಷನ್ ಮಾಡಕ್ಕೆ
ಅಲ್ಲ
ಆಯ್ತು, ಅವ್ರು ಮುಗಿಲಿ, ಮಾತಾಡಿ ಮುಗಿಸ್ತಾರೆ, ಮತ್ತೆ ನೀವು ಮಾತಾಡಿ.
ಅಲ್ಲ, ಆ ಕಾಂಗ್ರೆಸ್ ಹಿಂದೂ ವಿರೋಧಿ ಅಂತೆ, ಇವ್ರು ಹಿಂದೂ ಪರ ಅಂತೆ. ಅಲ್ಲ, 2 ನಿಮಿಷ ನೀವು ಮಾಡಿರೋದು ಹೇಳ್ತಿರೋದು, ನಾನೇನು ಸೃಷ್ಟಿ ಮಾಡಿ ಹೇಳ್ತಾ ಇಲ್ಲ.
ಆಯ್ತು, ನೆಕ್ಸ್ಟ್ ಮಾತಾಡ್ಲಿ ಈಗ. ನೆಕ್ಸ್ಟ್ ಆಯ್ತು, ರಿಜ್ವಾನ್ ಮಾತಾಡಿ.
ನಾನು ಯಾವುದು ಅಧ್ಯಕ್ಷರೇ ಸೃಷ್ಟಿ ಮಾಡಿ ಮಾತನಾಡ್ತಾ ಇಲ್ಲ.
ಸದನ ಕಮಿಟಿಯಲ್ಲಿ ಇಶ್ಯೂ ಡಿಸ್ಕಸ್ ಆಗಿ ಸದನ ಕಮಿಟಿಯ ಚೇರ್ಮನ್ ಆಫೀಸರ್ಸ್ ಇನ್ಸ್ಟ್ರಕ್ಷನ್ ಕೊಟ್ಟು ಆಫೀಸರ್ ಡೈರೆಕ್ಟ್ ಆಗಿ ಮಾಡಿದ್ದು.
ನೀವು ಏನ್ ಮಾಡಿದಿರಿ, ಆದ್ರೆ
ಇದು ನಮ್ಮಂಗ ಮಂತ್ರಿಗಳು ಮುಖ್ಯಮಂತ್ರಿಗಳ ಹೇಳಿಕೆ ಮೇಲೆ ಮಾಡಿದ್ದಲ್ಲ.
ಆಯ್ತು, ಆಯ್ತು, ನಿಮ್ಮ ಕಾಲದಲ್ಲಿ ಆಗಿದೆ ಅಂತ ಹೇಳಿದಾರೆ.
ಲ್ಯಾಂಡ್ ರೆಕಾರ್ಡ್ಸ್ ಅಲ್ಲಿ ಮ್ಯೂಟೇಶನ್ ಆಲ್ಟರ್ ಮಾಡೋದಕ್ಕೆ
ಮುಖ್ಯಮಂತ್ರಿಗಳು ಇಲ್ಲಿ ನಿಂತು ಹೇಳಿಕೆ ಮಾಡಿಸ್ತಾ ಇದ್ದಾರೆ.
ಸರಿ,
ನಾನು ಅಪ್ರಿಶಿಯೇಟ್ ಮಾಡ್ತಾ ಇದ್ದೀನಿ ಅಧ್ಯಕ್ಷರೇ. ಅವ್ರು ಒಳ್ಳೆ ಕೆಲಸ ಮಾಡಿದ್ರೆ ಅಪ್ರಿಶಿಯೇಟ್ ಮಾಡಲೇಬೇಕು. ಬಿಜೆಪಿಯವರು ಅವರ 9 ವರ್ಷದಲ್ಲಿ ಸುಮಾರು 4,500 ಎಕರೆಗೆ ವಕ್ಫ್ ಆಸ್ತಿ ಅಂತ ಡಿಕ್ಲೇರ್ ಮಾಡಿಕೊಂಡು ನೋಟಿಸ್ ಕೊಟ್ಟಿದ್ದಾರೆ. BJP ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. I appreciate them, I am very happy, appreciate. ಒಂದ್ ನಿಮಿಷ, ಒಂದ್ ನಿಮಿಷ ಕೂತ್ಕೊಳ್ಳಿ, ನಾನು ಹೇಳಾಗ್ತಾ ಇಲ್ಲ. ನಮ್ಮ ಸರ್ಕಾರದ
ರಿಪೋರ್ಟ್ ಇಟ್ಕೊಂಡು ಮಾತಾಡ್ತಾ ಇರೋದು ಹೌದು.
ಅವಧಿಯಲ್ಲಿ,
ಒಂದ್ ನಿಮಿಷ ರಿಜ್ವಾನ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಅನ್ವರ್ ಮನ್ಪಾಡಿ ಅವರ ರಿಪೋರ್ಟ್ ಇಟ್ಕೊಂಡು ಮಾತಾಡ್ತಿರೋದು ಹೌದು.
ನಮ್ಮ ಸರ್ಕಾರದ ಅವಧಿಯಲ್ಲಿ ಕೊಟ್ಟಿರ್ತಕ್ಕಂಥ ನೋಟಿಸ್ಗೆ
ಆದ್ರೆ ಅನ್ವರ್ ಮನ್ಪಾಡಿ
ಆಯ್ತು, ಮುಗಿಸಿ.
ಅಲ್ಲ, 3 ಪಟ್ಟು ನೋಟಿಸ್ ನೀವು ಕೊಟ್ಟಿದ್ದೀರಿ, 3 ಪಟ್ಟು ನೋಟಿಸ್ ನೀವು ಕೊಟ್ಟಿದ್ದೀರಿ.
ಸರ್, ಒಂದ್ ಸೆಕೆಂಡ್, ಸಮಯ ಒಂದ್ ಸೆಕೆಂಡ್ ತಡೆಯೋಣ. ಅನ್ವರ್ ಮನ್ಪಾಡಿ ಅವರು ಹೇಳ್ತಾ ಇರೋಂಥದ್ದು ಹೇಳಿರುವಂತ ಸಂಗತಿ ಇಟ್ಕೊಂಡು ಅವ್ರು ಮಾತಾಡ್ತಿರೋದು ಹೌದು.
ನಿಮ್ಗೆ ನಾಚಿಕೆ ಆಗ್ಬೇಕು. ಇವತ್ತು ಇಶ್ಯೂ ಮಾಡ್ತಾ ಇದ್ರಲ್ಲ, ಅಲ್ಲಿ ನೋಟಿಸ್ ಕೊಡ್ತೀರಿ, ಇಲ್ಲಿ ಬಂದು ಇಶ್ಯೂ ಮಾಡ್ತೀರಿ.
ಆದ್ರೆ ಅದರಲ್ಲಿ 13 ಜನ
ಅಲ್ಲಿ BJP ಅವ್ರ ಸರ್ಕಾರ ನಡೆದಾಗ ನೋಟಿಸ್ ಕೊಡ್ತೀರಿ, ಇಲ್ಲಿ ಬಂದು ಇಶ್ಯೂ ಮಾಡ್ತೀರಿ.
ದರೋಡೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ಹಿಂದೂ ಮುಸ್ಲಿಂ ಇಶ್ಯೂ ರೈತರ ವಿರುದ್ಧ.
ಅದನ್ನು ಉಲ್ಲೇಖ ಮಾಡಕ್ಕೆ ಹೇಳಿ ಅವ್ರಿಗೆ.
ಆಯ್ತು, ನಿಮ್ಗೆ ಏನ್ ಪ್ರಾಬ್ಲಮ್? ಅವ್ರು ಮಾತಾ, ನಿಮ್ಗೆ ಏನ್ ಪ್ರಾಬ್ಲಮ್ ನಿಮ್ದು?
ಸರ್ ಒಂದ್ ನಿಮಿಷ, ನೀವು ಕೊಡೋದೇನಲ್ಲ, ನಾ ಏನ್ ಮಾಡ್ಲಿ?
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು, ಈಗ
ಒಂದ್ ನಿಮಿಷ, ಅವ್ರು ಮಾತಾಡ್ತಿದ್ದಲ್ಲ
ನನ್ಗೆ ಮಾತಾಡೋಕೆ ಅವಕಾಶ ಮಾಡ್ಕೊಡಿ.
ಅವ್ರು ಮಾತಾಡ್ತಾರೆ, ನೀವ್
ಹೇಳ್ತಾರೆ. ಅವರು ಅನ್ವರ್ ಮನ್ಪಾಡಿ
ನೀವು ಉತ್ತರ ಕೊಡಿ ನಿಮ್ಮ ಟೈಮಲ್ಲಿ.
ಅದೇ ನೀವು ಮಾತಾಡುವಾಗ ಮಾತಾಡಿ, ಅನ್ವರ್ ಮಾನಿಪಾಡಿ ಇನ್ನೊಂದು ಮಾನಿಪಾಡಿ ಮತ್ತೆ ಮಾತಾಡಿ.
ಅವ್ರು ಅನ್ವರ್ ಮಾನ್ಪಾಡಿ, ಒಂದ್ ನಿಮಿಷ ಸರ್, ಅನ್ವರ್ ಮಾನ್ಪಾಡಿ ಅವ್ರ ಬಗ್ಗೆ ಅವ್ರು ಮಾತಾಡ್ತಾ ಇದ್ದಾರೆ, ಅವರ ವರದಿಯನ್ನ ರಿಪೋರ್ಟ್ ಹೇಳ್ತಾ ಇದ್ದಾರೆ, ಉಳಿಸ್ಕೊಟ್ಟಿದ್ದಾರೆ ಎಷ್ಟು ಎಕರೆ ಅಂತ ಹೇಳ್ತಾ ಇದ್ದಾರೆ.
ಈಗ ಅವ್ರು ಮುಗಿಸ್ಲಿ ಬೇಗ ಈಗ. ಆಯ್ತು, ನೀವು ಮಾತಾಡುವಾಗ ಮಾತಾಡಿ, ನೀವು ಮಾತಾಡುವಾಗ ಮಾತಾಡಿ ಅಂತ ಹೇಳ್ತೇನೆ ನಾನು.
ಆದ್ರೆ ಉಳಿಸ್ಕೊಟ್ಟಿರೋದ್ರೊಳಗಡೆ
ಸನ್ಮಾನ್ಯ
ಆಯ್ತು, ನೀವು ಮಾತಾಡುವಾಗ ಮಾತಾಡಿ.
ನಮಗೆ ಅವಕಾಶನೇ ಕೊಡಲ್ಲ.
ನಿಮ್ಮ ವಿಪ್ ಹತ್ರ ಹೇಳಿ ಅವಕಾಶ ಕೊಡ್ತಾರೆ, ವಿಪ್ ಹತ್ರ ಹೇಳಿ ಅವಕಾಶ, ವಿಪ್ಪಿಗೆ ಕೊಡಿ, ಅವ್ರ ಅವಕಾಶ ಲೀಡ್ ಮಾಡಿ ಕೊಡ್ತಾರೆ ನಮಗೆ ಸರ್.
ಸನ್ಮಾನ್ಯ ಅಧ್ಯಕ್ಷರೇ, ಯಾಕಂದ್ರೆ ಸಮಾಜಕ್ಕೆ ತಪ್ಪು ಸಂದೇಶ ಹೋಗ್ಬಾರ್ದು, ಸಮಾಜಕ್ಕೆ ಇಲ್ಲಿಂದ ತಪ್ಪು ಸಂದೇಶ ಹೋಗ್ಬಾರ್ದು.
ಮಾತಾಡಿ. ಇಲ್ಲಿಂದ ಯಾರು ಮಾಡಿ ಇಲ್ಲಿಯ ವಿಪ್ಪು ಕೊಟ್ಟಿದ್ದಾರೆ, ಅಲ್ಲಿಂದ ವಿಪ್ಪು ಕೊಡ್ತಾರೆ, ವಿಪ್ಪು ಮುಖಾಂತರ ಕೊಡ್ಸಿ.
ಇಡೀ ದೇಶದಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ,
ಅವರು ವಿಪ್ಪು ಕೊಟ್ಟಿದ್ದಾರೆ ಸರ್. ಇಲ್ಲ, ವಿಪ್ಪು ಮುಖಾಂತರ, ನಿಮ್ಮ ವಿಪ್ಪು ಮುಖಾಂತರ ಬರ್ಲಿ. ನೋಡಿ, ನೀವು ಸರಿಯಾಗಿ ಕಲೀರಿ, ಮತ್ತೆ ನನ್ಗೆ ಹೇಳಿ ನಿಮ್ಗೆ ಏನ್ ಗೊತ್ತಿದೆ ಅಲ್ಲಿ ಕಾನೂನು ಕೂತ್ಕೊಂಡು. ನೀವಲ್ಲಿ ನಿಮ್ಮ ಪಾರ್ಟಿಯಿಂದ ಯಾರು ಮಾತಾಡ್ಬೇಕಂತ, ನಿಮ್ಮ ಪಾರ್ಟಿಯಿಂದ ಯಾರು ಮಾತಾಡ್ಬೇಕಂತ ಅಲ್ಲಿ ನಿಮ್ಮ ನಾಯಕರು ತೀರ್ಮಾನ ಮಾಡಿ ವಿಪ್ಪು ಮುಖಾಂತರ ಬರ್ಬೇಕು.
ಸನ್ಮಾನ್ಯ ಅಧ್ಯಕ್ಷರೇ,
ಇದಲ್ಲಿ ಶಿವಮೊಗ್ಗ ಭಾಷಣ ಮಾಡಿದಾಗೆಲ್ಲ ಇಲ್ಲಿ ನೀವು ಕಾನೂನನ್ನು ಕರಿ, ನಿಯಮವನ್ನು ಫಸ್ಟಿಗೆ, ಮತ್ತೆ ಮಾತಾಡಿ.
ಅಲ್ಲ ಮಾತಾಡಕ್ ಅವಕಾಶ ಕೊಡಿ, ನಾವು ಕೇಳಿದೀವಲ್ಲ. ನಾನು ಒಂದೇ ಒಂದ್ ಬಾರಿ ಎದ್ ನಿಂತ್ಕೊಂಡು ಯಾರಿಗೂ ಡಿಸ್ಟರ್ಬ್ ಮಾಡಿಲ್ಲ ಅಧ್ಯಕ್ಷರೇ.
ಆಯ್ತು, ಕಂಟಿನ್ಯೂ.
ನಾನ್ ಮಾತಾಡುವಾಗ ದಯವಿಟ್ಟು ದಯವಿಟ್ಟು ಸನ್ಮಾನ್ಯ ಅಧ್ಯಕ್ಷರೇ,
ನೀವು ಬೇಗ ಕಂಟಿನ್ಯೂ, ನೀವು ಕಂಟಿನ್ಯೂ, ನೀವು ಕಂಟಿನ್ಯೂ ಮಾಡಿ.
ಯಾಕಂದ್ರೆ ಸಮಾಜಕ್ಕೆ ಒಂದು ದೊಡ್ಡ ತಪ್ಪು ಸಂದೇಶ ಹೋಗ್ತಾ ಇದೆ ಇಡೀ ರಾಷ್ಟ್ರದಲ್ಲಿ. ಮೊದಲದಾಗಿ ಅಲ್ಲ ಅಲ್ಲ, ನಾನ್ ಜಲ್ದಿ ಮುಗಿಸ್ತೇನೆ.
ಫಾಸ್ಟ್ ಟೈಮ್ ಆಗ್ತದೆ ಬಂದು. ಅಲ್ಲ, ಕರೆಕ್ಟ್, ಎಲ್ಲರಿಗೂ ಕೊಡ್ಬೇಕಲ್ಲ ಟೈಮ್.
ನಮ್ಮ ಸಮುದಾಯ ಎಲ್ಲ ಅಧ್ಯಕ್ಷರೇ, ಬಹಳ ನೋವಿಂದ ಹೇಳ್ಕೊತಾ ಇದ್ದೇನೆ, ನಮ್ಮ ಸಮುದಾಯ ಈಗಾಗ್ಲೇ ಬಹಳ ಕಷ್ಟದಲ್ಲಿದೆ.
ಮತ್ತೆ ನಿಮ್ಮ
ಮುಸ್ಲಿಂ ಸಮುದಾಯ ಈಗಾಗ್ಲೇ ಬಹಳ ಕಷ್ಟದಲ್ಲಿದೆ.
ಆಯ್ತು,
ಇವ್ರು ಏನು ಮುಸ್ಲಿಂ ವರ್ಸಸ್ ರೈತರು, ಮುಸ್ಲಿಂ ವರ್ಸಸ್ ಹಿಂದೂ ಅಂತ ಇಶ್ಯೂ ಮಾಡ್ಬಿಟ್ರೆ ನನ್ನ ಸಮುದಾಯದ ಬಡಪಾಯಿಗಳು ಬೀದಿಯಲ್ಲಿ ವ್ಯಾಪಾರ ಮಾಡೋರ್ಗೆ ತೊಂದರೆ ಆಗೋಗುತ್ತೆ, ಕಷ್ಟ ಆಗೋಗುತ್ತೆ.
ಓಕೆ,
ನಾನು ಇಷ್ಟೇ ಹೇಳಕ್ ಇಚ್ಛೆ ಪಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ, ಇದು ಹಿಂದೂ ಮುಸ್ಲಿಂ ಇಶ್ಯೂನಾ? ಇವರು ರೈತರ ಬಗ್ಗೆ ಮಾತನಾಡಿದರೆ ಇಡೀ ರಾಜ್ಯದಲ್ಲಿ ಟೋಟಲ್ ಉಳುಮೆ ಆಗ್ತಾ ಇರ್ತಕ್ಕಂತ ಜಮೀನಿನ ಗಾತ್ರ ಏನು ಅಂತ ನಾನು ಇವತ್ತು ಹೇಳಕ್ ಇಚ್ಛೆ ಪಡ್ತೇನೆ. 1,23,100 ಸ್ಕ್ವೇರ್ ಕಿಲೋಮೀಟರ್ ಜಾಗ, ಅಂದ್ರೆ 1,28.46 ಹೆಕ್ಟರ್ ಜಾಗ. ಎಕರ್ಸ್ ಅಲ್ಲಿ ಹೇಳ್ಬೇಕಾದ್ರೆ 3 ಕೋಟಿ 41 ಲಕ್ಷ ಹೆಕ್ಟರ್ ಇವತ್ತು ಉಳುಮೆ ಆಗ್ತಾ ಇದೆ.
ಬೇಗ ಬರ್ಲಿ.
ಎಷ್ಟು? 3 ಕೋಟಿ 41 ಲಕ್ಷ ಹೆಕ್ಟರ್ ಉಳುಮೆ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ ರೈತರು ಉಳುಮೆ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ವಕ್ಫಿನ ವಿವಾದ ಎಷ್ಟಿದೆ ಅಧ್ಯಕ್ಷರೇ? 3 ಕೋಟಿ ಒಂದ್ ಕಡೆ 3 ಕೋಟಿ 41 ಲಕ್ಷ ಎಕರೆ ಉಳುಮೆ ಆಗ್ತಾ ಇದೆ. ಇಡೀ ವಕ್ಫಿನ ಜಾಗನೇ, ಇಡೀ ವಕ್ಫಿನ ವಿವಾದ ರಹಿತ ಹಿಂದೆ ಇರ್ತಕ್ಕಂಥದ್ದು 1,22,000 ಎಕರೆ ಮಾತ್ರ.
ಅಂದ್ರೆ ಅದು ಸರಿನಾ?
3 ಕೋಟಿ ಪ್ಲೀಸ್ ಸನ್ಮಾನ್ಯ
ಆಯ್ತು, ಅವ್ನು ಮಾತು ಮುಗಿಸ್ಲಿ.
ಅಲ್ಲ,
ಅಧ್ಯಕ್ಷರೇ,
ಅದು ಮತ್ತೆ ನೀವು ಮಾತಾಡಿ.
ಅಂದ್ರೆ ಅದು
ಅಲ್ಲ, ಒಂದು ಕಡೆ ರಹೀಮ್ ಅವರೇ, Rahim Khan ಅವರೇ, Rahim Khan
Rahim Khan, you are in the government. Rahim Khan, Rahim Khan, ನೀವು ಸರ್ಕಾರದಲ್ಲಿದ್ದೀರಿ. ರಹೀಮ್ ಖಾನ್, ರಹೀಮ್ ಖಾನ್
ಸರ್,
ಮಿನಿಸ್ಟರ್ ಅವರೇ, you are in the government. ನಿಮ್ಮ ಮತ್ತೆ ಉತ್ತರ ಕೊಡಿ ನೀವು. ಆಯ್ತಲ್ಲಿ ರಿಜ್ವಾನ್ ಮಾತಾಡ್ತಿದ್ದಾರೆ, ನೀವು ಯಾಕೆ ಈ ರೀತಿ ಮಾತಾಡ್ತೀರಿ? ನೀವು ಸರ್ಕಾರದಲ್ಲಿದ್ದೀರಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ನಾನ್ ಬರೀ ಕಲ್ಟಿವೇಬಲ್ ಲ್ಯಾಂಡ್ ಬಗ್ಗೆ ಮಾತಾಡ್ತಾ ಇರೋದು. ಇಡೀ ರಾಜ್ಯದಲ್ಲಿ ಎಷ್ಟು ಟೋಟಲ್ ಲ್ಯಾಂಡ್ ಇದೆ ಅಂತ ಸನ್ಮಾನ್ಯ ಕಂದಾಯ ಸಚಿವರು ಹೇಳಿ.
Okay,
cultivated land, ಉಳುಮೆ ಆಗ್ತಾ ಇರ್ತಕ್ಕಂಥ ಜಮೀನು 3,41,00,000 ಎಕರೆ. ಅದರಲ್ಲಿ ಇಡೀ ವಕ್ಫ್ನ ಜಾಗ, ಅದು ಟೋಟಲ್ ಕಲ್ಟಿವೇಬಲ್ ಅಲ್ಲ, ಉಳುಮೆ ಆಗ್ತಾ ಇರೋದಲ್ಲ, ಇಡೀ ವಕ್ಫಿನ ಜಾಗ 1,22,000 ಕೋಟಿ ಹಿಂದೆ ಇದ್ದಿದ್ದು, 1,22,000 ಎಕರೆ ಹಿಂದೆ ಇದ್ದಿದ್ದು.
fast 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 fast.
0.3% ಆಫ್ ಕಲ್ಟಿವೇಬಲ್ ಲ್ಯಾಂಡ್ ಇಲ್ಲ, 0.3% ಆಫ್ ಕಲ್ಟಿವೇಬಲ್ ಲ್ಯಾಂಡ್ ಕೂಡ ವಕ್ಫ್ದು ಇಲ್ಲ. ಅದ್ರಲ್ಲೂ ಸಾಮಾನ್ಯ ಅಧ್ಯಕ್ಷರೇ, 84,000 ಎಕರೆ ಬೇರೆ ಬೇರೆ ಲ್ಯಾಂಡ್ ರಿಫಾರ್ಮ್ ಆಕ್ಟ್ ಅಲ್ಲಿ ಆಲ್ರೆಡಿ ವಕ್ಫ್ ಕಳ್ಕೊಂಡಿದೆ, ಬಿಟ್ಬಿಟ್ಟಿದೆ, ಹೋಗ್ಬಿಟ್ಟಿದೆ.
1 2 3 ಹಾಕಿ ಕೊಡಿ ಪರ್ ಸೆಕೆಂಡ್ ಸರ್. 1 2 3 ಹಾಕಿ, ಯಾರಿಗೆ ಸೆಕೆಂಡ್ ಥರ್ಡ್ ಅಂತ.
ಯಾರ್ಯಾರು ಉಳುವವರಿದ್ರು ಅವರೇ ಒಡೆಯರು ಅಂತ ಹೇಳಿ ಸರ್ಕಾರ ಇನಾಮ್ ರದ್ದತಿ ಆಕ್ಟ್ ಆಗಿರ್ಬೋದು, ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಆಗಿರ್ಬೋದು, ಅದ್ರ ಮುಖಾಂತರ 84,000 ಎಕರೆ ವಕ್ಫಿನ ಜಾಗ ರೈತರಿಗೆ ಸೇರಿತ್ತು. ಅದರಲ್ಲಿ ಯಾವ ತಕರಾರು ಕೂಡ ವಕ್ಫ್ ಬೋರ್ಡು ಮಾಡ್ತಾ ಇಲ್ಲ, ಯಾವ ಸರ್ಕಾರವೂ ಮಾಡ್ತಾ ಇಲ್ಲ, ನಾವು ಮಾಡ್ತಾ ಇಲ್ಲ. ನಮ್ಮ ಸಮುದಾಯಕ್ಕೆ ಒಳ್ಳೇದಾಗ್ಲಿ ಅಂತ ನಮ್ಮ ಪೂರ್ವಜರು ದಾನ ಮಾಡಿ ಹೋಗಿರ್ತಕ್ಕಂಥ ಜಮೀನು. ಆದ್ರೂ ದೇಶದ ರೈತರು ನಮ್ಮ ಸಮುದಾಯದವರು, ದೇಶದ ಹಿಂದೂ ಸಹೋದರರು, ನಾವೆಲ್ಲ ಒಂದು ಕುಟುಂಬ ಅಂತ ಹೇಳಿ ಎಲ್ಲರೂ ಸೇರಿ ಬಾಳೋಣ ಅಂತ ಹೇಳಿ ಅದೆಲ್ಲ ಬಿಟ್ಬಿಟ್ಟಿದೀವಿ. ಆದ್ರೂ HD Kumaraswamy ಅವರು ಇವರ ಪಕ್ಷದ ಒಬ್ಬ ಅಲಯನ್ಸ್ ಪಾರ್ಟ್ನರ್ ಇವರು, ಅವರು ಮುಖ್ಯಮಂತ್ರಿ ಇದ್ದಾಗ ಲಾ ಡಿಪಾರ್ಟ್ಮೆಂಟ್ ಅವ್ರ ಸರ್ಕಾರ ಒಂದು ಹೊರಗೆ ಮಾಡ್ತಿರ್ತಕ್ಕಂಥ ರಿಪೋರ್ಟ್ ಅಲ್ಲಿ ಏನಿದೆ, ಇನಾಮ್ ಆಕ್ಟ್ ಅಪ್ಲೈಕಬಲ್ ಆಗಲ್ಲ ವಫ್ಗೆ ಅಂತ ಅವರೇ ಕೊಟ್ಟಿದ್ದಾರೆ. ಅದಕ್ಕೂ ನಾವು ಹೋಗ್ತಾ ಇಲ್ಲ, ಅದಕ್ಕೂ ನಾವು ಟಚ್ ಮಾಡ್ತಾ ಇಲ್ಲ. ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಏನಾಗಿದೆ ಅಂದ್ರೆ ರಫ್ಲಿ ವಫ್ಗೆ ಉಳ್ಕೊಂಡಿರೋದು 29,000 ಎಕರೆ ಮಾತ್ರ.
ಓಕೆ,
ಅದರಲ್ಲೂ ಕೂಡ ವಿವಾದದಲ್ಲಿ ಇರ್ತಕ್ಕಂಥದ್ದು ಸನ್ಮಾನ್ಯ ಅಧ್ಯಕ್ಷರೇ, ಬೇರೆ ಬೇರೆ ಕೋರ್ಟ್ ಅಲ್ಲಿ ಕ್ಲೇಮ್ಸ್ ಅಲ್ಲಿ ಇರ್ತಕ್ಕಂಥದ್ದು, ಡಿಸ್ಪ್ಯೂಟ್ ಅಲ್ಲಿ ಇರ್ತಕ್ಕಂಥದ್ದು 16,000 ರಿಂದ 17,000 ಎಕರೆ ಮಾತ್ರ ಸನ್ಮಾನ್ಯ ಅಧ್ಯಕ್ಷರೇ. ಅದರಲ್ಲೂ ಕೂಡ ರೈತರಿಗೆ ಸಂಬಂಧಪಟ್ಟ ಜಮೀನು ಇರ್ತಕ್ಕಂಥದ್ದು 4660 ಎಕರೆಯಲ್ಲಿ ಮಾತ್ರ ಕ್ಲೇಮ್ ಇರ್ತಕ್ಕಂಥದ್ದು. ಅದರಲ್ಲೂ ಇನಾಮ್ ಆಕ್ಟ್ ಅಲ್ಲಿ ಸೇರಿದ್ರೆ, ಅದರಲ್ಲೂ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಲ್ಲಿ ಅವ್ರಿಗೆ ಸೇರಿದ್ರೆ ಪ್ರಶ್ನೆ ಬರೋದಿಲ್ಲ. ಆದ್ರೆ ಎಲ್ಲಿ ಕ್ಲೇಮ್ ಇದೆ 4660 ಎಕರೆ ಮಾತ್ರ. ಸನ್ಮಾನ್ಯ ಅಧ್ಯಕ್ಷರೇ, ಇದು ಯಾವ ವಿವಾದ ಬಗೆಹರಿಸಕ್ಕೆ ಸಾಧ್ಯ ಇಲ್ಲ ಅಂತ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ. ಈ ವಿವಾದ ನಮ್ಮ ಸರ್ಕಾರ ಬೇಕಾದ್ರೆ ಅಪೋಸಿಷನ್ ಅವ್ರ ಜೊತೆ ಕೂತ್ಕೊಂಡ್ರೆ ಈ ವಿವಾದ ಕೂಡ ರೈತರಿಗೆ ಅನ್ಯಾಯ ಆಗದೆ ಇದ್ದಂಗೆ ನಾವು ಬಗೆಹರಿಸಬಹುದು. ವಫ್ಗೂ ಅನ್ಯಾಯ ಆಗ್ಬಾರ್ದು, ರೈತರಿಗೂ ಅನ್ಯಾಯ ಆಗ್ಬಾರ್ದು, ಆ ರೀತಿಯಲ್ಲಿ ನಾವು ಬಗೆಹರಿಸಬಹುದು ಸನ್ಮಾನ್ಯ ಅಧ್ಯಕ್ಷರೇ. ಆದ್ರೆ 60% ವಿವಾದದಲ್ಲಿ ಇರ್ತಕ್ಕಂಥ ಜಾಗ 60% ಕಮರ್ಷಿಯಲ್ ಎಕ್ಸ್ಪ್ಲಾಯ್ಟೇಷನ್ ಆಗ್ತಾ ಇದೆ. ಎನ್ಕ್ರೋಚರ್ಸ್ ಜಾಗವನ್ನು ಹಿಡ್ಕೊಂಡು ಲಕ್ಷಾಂತರ ರೂಪಾಯಿ ಆದಾಯವನ್ನು ಮಾಡ್ಕೋತಾ ಇದ್ದಾರೆ, ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ಕೋತಾ ಇದ್ದಾರೆ. ಅಂತ 60% ಈ 17,000 ಎಕರೆಯಲ್ಲಿ 60%
ನೀವು ಬಂದ ಮಾತಾಡಿ. ತಿಪ್ಪೇಸ್ವಾಮಿ.
ರೈತರು ಕಷ್ಟಪಟ್ಟು ಏನು ಉಳುಮೆ ಮಾಡ್ತಾ ಇಲ್ಲ, ಅಲ್ಲಿ ಯಾರೋ ಎನ್ಕ್ರೋಚ್ ಮಾಡ್ಕೊಂಡು ಮಜಾ ಮಾಡ್ತಾ ಇದ್ದಾರೆ. ಅಂತ ಜಾಗ ಹೌದು, ಅಲ್ಲಿ ಅಂತ ಜಾಗ ನಾವು ವಾಪಸ್ ಪಡ್ಕೋಬಾರ್ದ, ಎನ್ಕ್ರೋಚರ್ಸ್ಗೆ ತೆಗಿಬಾರ್ದ, ಅವ್ರಿಗೆ ಬಿಟ್ಬಿಡ್ಬೇಕಾ?
ಮುಗಿಯೋಣ.
ಆ ಎನ್ಕ್ರೋಚರ್ಸ್ ಅಲ್ಲಿ 90% ಮುಸ್ಲಿಂ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು. ಈ ಹಿಂದೂ ಮುಸ್ಲಿಂ ಇಶ್ಯೂನ ಇದು ಯಾವ ಕಾರಣಕ್ಕೂ ಹಿಂದೂ ಮುಸ್ಲಿಂ ಇಶ್ಯೂ ಇಲ್ಲ, ಯಾವ ಕಾರಣಕ್ಕೂ ರೈತರ ವಿರುದ್ಧ ಇಶ್ಯೂ ಇಲ್ಲ. 3,41,00,000 ಎಕರೆಯಲ್ಲಿ ವಿವಾದ ಇರ್ತಕ್ಕಂಥದ್ದು 4660 ಎಕರೆ. ಎಷ್ಟು ಪರ್ಸೆಂಟ್ ಆಯ್ತು? 0.1% ಇಲ್ಲ, 000.1% ಇಲ್ಲ. ಅದಕ್ಕೆ ಇಡೀ ರಾಜ್ಯದಲ್ಲಿ ಒಂದು ತಂಡ ವಿಜೇಂದ್ರ ಅವ್ರ ಲೀಡರ್ಶಿಪ್ ಅಲ್ಲಿ, ಒಂದು ತಂಡ ನಮ್ಮ ಯತ್ನಾಳ್ ಅವ್ರ ಲೀಡರ್ಶಿಪ್ ಅಲ್ಲಿ ಏನ್ ಹೋಗಿದೆ ಹೋಗೋದು, ಮುಸಲ್ಮಾನರ ವಿರುದ್ಧ ಭಾಷಣ ಮಾಡೋದು, ಒಂದು ವಾತಾವರಣ ಸೃಷ್ಟಿ ಮಾಡೋದು.
ಸಭಾಧ್ಯಕ್ಷರೇ, ಆಯ್ತು, ಮುಗಿಸಿ, ಟೈಮ್ ಆಗಿದೆ
ನಾನು ಆಯ್ತು ರಿಜ್ವಾನ್,
ಅಲ್ಲ, ನಿಮ್ಮ ಆಂತರಿಕ ಜಗಳ ನೀವ್ ಇಟ್ಕೊಳ್ಳಿ, ಮುಸಲ್ಮಾನರನ್ನ ಯಾಕೆ ಬಲಿ ಮಾಡ್ತಾ ಇದ್ದೀರಿ ಇದರಲ್ಲಿ?
ರಿಜ್ವಾನ್ ಟು the ಪಾಯಿಂಟ್ ಫಿನಿಶ್ ಮಾಡಿ.
ಅಲ್ಲ, it is a point ಅಧ್ಯಕ್ಷರೇ.
ಬನ್ನಿ,
ನಮ್ಮ ಸಮುದಾಯದ ಪರಿಸ್ಥಿತಿ ಏನಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಇವರ ರಾಜಕಾರಣಕ್ಕೋಸ್ಕರ ನಮ್ಮನ್ನು ಬಲಿ ಹಾಕಿದ್ರೆ ನಾವು ಸುಮ್ಮನೆ ಇರಕ್ಕಾಗುತ್ತಾ?
ಏನಾಗಲ್ಲ
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳಿದ್ರು, ವಕ್ಫ್ ಟ್ರಿಬ್ಯುನಲ್
5 ಮಿನಿಟ್ಸ್ ಅಲ್ಲಿ ಫಿನಿಶ್ ಮಾಡಬೇಕು.
ಸ್ವಾಮಿ, ಅರ್ಧ ಗಂಟೆ ಆಗಿದೆ.
ಎಲ್ಲ ಮುಸ್ಲಿಮ್ಸ್ ಅಂತ ಹೇಳಿದ್ರು. ಅಲ್ಲ, ಒಂದ್ ನಿಮಿಷ, ಇಲ್ಲಿ ತಪ್ಪು ಸಂದೇಶ ಹೋಗ್ಬಾರ್ದು.
ಅಲ್ಲ, 5 ನಿಮಿಷ.
ವಕ್ಫ್ ಯಾರು ತೀರ್ಮಾನ ಮಾಡೋರು ಜಡ್ಜಸ್ ಅವ್ರು ಮುಸ್ಲಿಂ ಸಮುದಾಯಕ್ಕೆ ಮಾತ್ರ ಸೇರಿದವರ?
ಎಷ್ಟೊತ್ತಾದ್ರಿ ಸಭಾ?
ಜಜ್ಮೆಂಟ್ ಕೊಡೋರು ಮುಸ್ಲಿಂ ಸಮುದಾಯಕ್ಕೆ ಮಾತ್ರ ಸೇರಿದವರ? ಎಲ್ಲಾ ಜಾತಿ ಎಲ್ಲ ಧರ್ಮದವರು ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅವ್ರು ವಕ್ಫಿನ ಅದಾಲತ್ ನಡೆಸ್ತಾರೆ, ಅವ್ರು ತೀರ್ಮಾನ ಮಾಡ್ತಾರೆ. ಇಲ್ಲಿಂದ ತಪ್ಪು ಸಂದೇಶ ಹೋಗಿದೆ. ವಕ್ಫ್ ಟ್ರಿಬ್ಯುನಲ್ ಒಂದ್ಸತಿ ಕೇಸ್ ಸೋತ್ಬಿಟ್ರೆ ಎಲ್ಲಿ ಹೋಗಕ್ಕಾಗಲ್ಲ ಅಂತ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳಿದ್ರು. ಯಾಕೆ ದಾರಿ ತಪ್ಪಿಸ್ತಾ ಇದ್ದೀರಿ? ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ನೀವು ಸೋತೋದ್ರೆ ಹೈಕೋರ್ಟ್ ಅಪೀಲ್ ಮಾಡ್ತಕ್ಕಂತ ಎಲ್ಲಾ ಅವಕಾಶಗಳು ನಿಮ್ಗಿದೆ, ನಮ್ಗಿದೆ, ಎಲ್ಲರಿಗೂ ಇದೆ. ಇಲ್ಲಿಂದ ಏನ್ ಸಂದೇಶ ಕಳ್ಸಿದಿರಿ? ಇಲ್ಲಿಂದ ಸಂದೇಶ ಏನ್ ಕಳ್ಸಿದಿರಿ ಅಂದ್ರೆ ಅದೇನು ಡ್ರಕೋನಿಯನ್ ಲಾ, ಅದೇನ್ ಚೇಂಜೇ ಆಗೋದಿಲ್ಲ. 95ನೇ ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ನಡೆಸುವಾಗ ತುಷ್ಟೀಕರಣ ಮಾಡೋದಕ್ಕೆ ಇಂಥದ್ದು ಕಾನೂನು ಮಾಡಿದ್ರಿ ಅಂತ ಹೇಳಿದ್ರಿ. 95 ಇಸ್ವಿಯಲ್ಲಿ ಮಾಡಿರ್ತಕ್ಕಂಥ ಕಾನೂನನ್ನು 2014ನೇ ಇಸ್ವಿಯಲ್ಲಿ ನಿಮ್ಮ ಪ್ರಣಾಳಿಕೆಯಲ್ಲಿ ನಾವು ಅದನ್ನು ಮಾಡಿ ತೋರಿಸ್ತೀವಿ ಅಂತ ಹಾಕೊಂಡಿರೋದು ನೀವು, ಅದನ್ನು ಬೆಂಬಲ ಸೂಚಿಸತಕ್ಕಂಥದ್ದು ನೀವು. ಕಾಂಗ್ರೆಸ್ನವ್ರು ಹಾಕೊಂಡಿದ್ರ ನಮ್ಮ ಪ್ರಣಾಳಿಕೆಯಲ್ಲಿ. ಸನ್ಮಾನ್ಯ ಅಧ್ಯಕ್ಷರೇ, once a Waqf always a Waqf ಅಂತ ಜಡ್ಜ್ಮೆಂಟ್ ಬಗ್ಗೆ ಉಲ್ಲೇಖ ಮಾಡಿದ್ರು ಸನ್ಮಾನ್ಯ ಅಶೋಕ್ ಅವರು. 1998ರಲ್ಲಿ Syed Ali versus Andhra Pradesh Waqf board ಪ್ರಕರಣ ಇದು. Once a Waqf always a Waqf ಅಂತ ಒಂದಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ನೂರ ಎಷ್ಟು ಬೇರೆ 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 ಸಂದರ್ಭದಲ್ಲಿ ಬೇರೆ ಬೇರೆ ಜಡ್ಜ್ಮೆಂಟ್ಸು ಕೂಡ ಬಂದಿದೆ. ವಕ್ಫ್ ಬೋರ್ಡ್ ಪರವಾಗಿ ಬಂದಿದೆ. ನಾನು ಇವತ್ತು ಏನಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ನಾನು ಎಲ್ಲರಿಗೂ ಏನ್ ಕೇಳ್ಕೊಳ್ಳೋಕೆ ಇಚ್ಛೆ ಪಡ್ತೀನಿ ಅಂದ್ರೆ, ಇವತ್ತಿನ ಸಂದರ್ಭದಲ್ಲಿ ನಾವು ನೀವು ಎಲ್ಲರೂ ಸೇರಿ ಸಮಾಜವನ್ನು ಒಗ್ಗೂಡಿಸ್ಬೇಕು, ಸಮಾಜಕ್ಕೆ ಸರಿಯಾದ ಒಂದು ಸಂದೇಶ ಕಳಿಸ್ಬೇಕು, ಮಾಹಿತಿ ಕೊಡಬೇಕು. ಇವತ್ತಿನ ಸಂದರ್ಭದಲ್ಲಿ ನಮ್ಮ ರಾಜ್ಯಕ್ಕೆ ಕಾಡ್ತಾ ಇರ್ತಕ್ಕಂಥ ಹಲವಾರು ಇಶ್ಯೂಸ್ ಇದಾವೆ. ಇಲ್ಲೇ ಆರೋಗ್ಯ ಸಚಿವರು ಇದ್ದಾರೆ, 5 ಬಾಣಂತರು ಮಹಿಳೆಯರು ಸಾವನ್ನಪ್ಪಿ ಅಲ್ಲಿ ಒಂದು ದೊಡ್ಡ ಇಶ್ಯೂ ಆಗಿದೆ ಬಳ್ಳಾರಿಯಲ್ಲಿ. ಇವತ್ತವರೆಗೂ ನಮ್ಮ BJPಯ ಸ್ನೇಹಿತರು ಅದ್ರ ಬಗ್ಗೆ ಮಾತನಾಡಿಲ್ಲ, ಇಶ್ಯೂನ ತಗೊಂಡು ಬಂದಿಲ್ಲ.
ಆಯ್ತು,
ಆರೋಗ್ಯ ಸಚಿವರು ಇವತ್ತು ಎದ್ದು ನಿಂತ್ಕೊಂಡು ಹೇಳ್ತಾ ಇದ್ರು ಆ ಇಶ್ಯೂ ಬಗ್ಗೆ ಚರ್ಚೆ ಮಾಡೋಣ ಅಂತ. ಸ್ವತಃ ದಿನೇಶ್ ಗುಂಡೂರಾವ್ ಅವ್ರು ಕೇಳ್ಕೊತಾ ಇದ್ದಾರೆ, ಅವ್ರು ಚರ್ಚೆಗೆ ಬರಕ್ ರೆಡಿ ಇಲ್ಲ. ರೈತರ ಸಮಸ್ಯೆ ಇದೆ, ಉತ್ತರ ಕರ್ನಾಟಕದ ಜನರ ಸಮಸ್ಯೆಗಳಿದಾವೆ, ಉತ್ತರ ಕರ್ನಾಟಕದ ರೈತರ ಬಡವರ ಸಮಸ್ಯೆಗಳಿದಾವೆ.
ಆಯ್ತು, ಪಾಯಿಂಟ್ ಆಯ್ತು. ನೀವು ಮುಗಿಸಿ ಈಗ ಬೇಗ. ಕ್ಯಾಬಿನೆಟ್ ಮೀಟಿಂಗ್ ಇದೆ 6:30 ಗಂಟೆ, 6:30 ಗಂಟೆ ಕ್ಯಾಬಿನೆಟ್ ಮೀಟಿಂಗ್ ಮುಗಿಸ್ಬೇಕು ಈಗ.
ಅದನ್ನು ಬಿಟ್ಟು ನಾನು ಹೇಳ್ತೇನೆ, 2 ನಿಮಿಷಕ್ಕೆ ಮುಗಿಸ್ತೇನೆ.
ನೀವು 20 ನಿಮಿಷ ಆಯ್ತು, 10 ನಿಮಿಷ ಅಂತ ಹೇಳಿ ನೀವು ಮುಗಿಸಿ ಆಯ್ತು.
ಅಲ್ಲ, 2 ನಿಮಿಷ ಮುಗಿಸ್ತೇನೆ.
ಹೇಳಿದ್ರ ಪಾಯಿಂಟ್ ಅಲ್ಲಿ ಹೇಳಿದ್ರಲ್ಲ,
ಅಲ್ಲ, ಇದರ ಹಿಂದೆ ರಾಜಕೀಯ ಏನಿದೆ ಅಂತ ಹೇಳ್ಬೇಕಲ್ಲ.
ಅದು ಪಾಯಿಂಟ್ಗೆ ಬನ್ನಿ. ಅದು ಬಿಟ್ಟು ಏನು ಬೇರೆ ಬೇರೆ ಯಾಕೆ ಮಾತಾಡ್ತೀರಿ?
ಅಲ್ಲ, ಇದರ ಹಿಂದೆ ರಾಜಕೀಯ ಏನಿದೆ ಅಂತ ಹೇಳ್ಬೇಕಲ್ಲ.
ಸಾಕ್ ಬಿಡಿ, ಸಾಕ್ ರಿಜ್ವಾನ್, ಸಾಕ್ ಬಿಡ್ರಿ.
ಆಯ್ತು,
ಇಲ್ಲ ಇಲ್ಲ, ಮುಗಿಸ್ತೇನೆ, ಒಂದೇ ನಿಮಿಷಕ್ಕೆ ಮುಗಿಸ್ತೇನೆ.
ಪಾಯಿಂಟ್ ಇರ್ಬಿಡಿ.
ಅಲ್ಲ, ನಾನು ಏನ್ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಅಂದ್ರೆ, ಯಾವ
ಸರ್, ಎಷ್ಟು ಹೇಳುದು?
ರೀತಿಯಲ್ಲಿ ಈ ಇಶ್ಯೂವನ್ನು ಇಟ್ಕೊಂಡು
5 ನಿಮಿಷ ಅಂದ್ರೆ
ಆಯ್ತು.
ಈ ಇಶ್ಯೂವನ್ನು ಇಟ್ಕೊಂಡು ವ್ಯಾಪಕವಾಗಿ ಸದನ ಹೊರಗಡೆ ಕೂಡ, ಒಳಗಡೆ ಮಾತನಾಡ್ತಾ ಇದ್ದೀರಿ ಓಕೆ, ಹೊರಗಡೆ ಕೂಡ ಜಾತ್ರೆಗಳು ನೀವು ತಕೊಂಡು, ರ್ಯಾಲಿಗಳು ತಕೊಂಡು ಮುಸಲ್ಮಾನ್ ಸಮುದಾಯದ ವಿರುದ್ಧವಾಗಿ ನೀವು ಏನ್ ಭಾಷಣಗಳು ಮಾಡ್ತಾ ಇದ್ದೀರಿ?
ಆಯ್ತು, ಜನರಲ್ ಸಬ್ಜೆಕ್ಟ್
ಯಾಕಂದ್ರೆ ಈಗ ಮೈನಾರಿಟಿ ಮಿನಿಸ್ಟರ್ ಈಗ ಮಾತನಾಡಿದ್ರು, ವಕ್ಫ್ ಮಿನಿಸ್ಟರ್ ಜಮೀರ್ ಅಹಮದ್ ಖಾನ್ ಅವರು, BJP ಅವರಿನ ಪ್ರಕರಣ ಮಾನ್ಯ ಅಧ್ಯಕ್ಷರೇ, 11 ಎಕರೆ ಸಂಬಂಧಪಟ್ಟ ಪ್ರಕರಣಕ್ಕೆ ಯತ್ನಾಳ್ ಅವರು 1200 ಎಕರೆ ಬಗ್ಗೆ ಎಕರೆ ಪ್ರಕರಣ ಅಂತ ಹೇಳ್ಬಿಟ್ರು.
ಅವರಿಗೆ.
ಜನರಲ್ಲಿ ಆತಂಕ ಸೃಷ್ಟಿ ಮಾಡ್ಬಿಟ್ರು. ಅಲ್ಲ, ಒಂದ್ ನಿಮಿಷ, ಅಲ್ಲಿ ಇರ್ತಕ್ಕಂಥದ್ದು ಅವ್ರಿಗೆ ನೋಟಿಸ್ ಕೊಟ್ಟಿದ್ರು ವಕ್ಫ್ ಅದಾಲತ್ ನಡೆಯುವಾಗ, ಅವ್ರು ಹೋಗಿಲ್ಲ. ಯಾಕೆ ಹೋಗಿಲ್ಲ? ಅಲ್ಲೇ ಹೋಗಿ ಫೈಟ್ ಮಾಡ್ಬೇಕಾಗಿತ್ತು, ಅನ್ಯಾಯ ಆಗಿದ್ರೆ ರೈತರ ಪರವಾಗಿ. ಆ ವಕ್ಫ್ ಅದಾಲತ್ತಲ್ಲಿ ಅವರೊಬ್ಬ ಶಾಸಕರಾಗಿ ಅಲ್ಲಿ ಯಾಕೆ ಮಾತನಾಡಿಲ್ಲ? ಬೇರೆ ವೇದಿಕೆ ಸೃಷ್ಟಿ ಮಾಡಿ ಕೋಮುವಾದಿ ಭಾಷಣಗಳು ಮಾಡಿಕೊಂಡು ಒಂದು ಸಮುದಾಯನ ಒಂದು ವಿಲನ್ ತರ ಬಿಂಬಿಸ್ಬಿಟ್ರೆ ಸಮಾಜ ಒಗ್ಗೂಡ್ಸಕ್ಕಾಗುತ್ತಾ?
ಓಕೆ, ಆಯ್ತು.
ಸಮಾಜದಲ್ಲಿ ಶಾಂತಿ ಸಾಮರಸ್ಯವನ್ನು ಸೃಷ್ಟಿ ಮಾಡಕ್ ಸಾಧ್ಯನಾ?
ವಕ್ಫಿಗೆ ಸಂಬಂಧಪಟ್ಟಾಗ ಏನೋ ಪಾಯಿಂಟ್ಸ್ ಇದೆಯಾ?
ಅದು BJP rebel ಟೀಮ್.
ಅಲ್ಲ, ನಾನು ಹೇಳಿ ಹೇಳ್ತಾ ಇದ್ದೀನಿ.
ಅಲ್ಲ, ಆಯ್ತು, ಅದು ಮಾತಾಡಿ. ನೀವು ಹೇಳುವ ಪಾಯಿಂಟ್ ಕರೆಕ್ಟ್, ಇಲ್ಲಿ ಪುರ್ಸೊತ್ತಿಲ್ಲ.
ಇಲ್ಲ, point is this is politics.
Okay, correct.
ಬಿಜೆಪಿಯ ಕರ್ನಾಟಕ ಮಾಡೆಲ್ ಏನಿತ್ತು, ವಕ್ಫ್ ಪರ ಇತ್ತು.
ಓಕೆ,
ಯಾವಾಗ ಕೇಂದ್ರ ಸರ್ಕಾರದಲ್ಲಿ ಅಮೆಂಡ್ಮೆಂಟ್ ಬರ್ಬೇಕಂತ ಆಯ್ತು, ಇವರು ಯೂ ಟರ್ನ್ ಮಾಡಿದ್ರು.
ಆಯ್ತು, ಹೇಳಿದ್ರಲ್ಲ ಮತ್ತೆ.
ಇವರು ಕೇಂದ್ರದ ಬಿಜೆಪಿಯ ನಾಯಕರಿಗೆ ಮನವರಿಕೆ ಮಾಡ್ಕೋಬೇಕು.